ಜುಲೈಯಲ್ಲಿ ಅದಕ್ಕೆ ಒಂದು ಸ್ಟೇ ಸಿಕ್ಕಿದಂಥ ಸಂದರ್ಭದಲ್ಲಿ ಯಾರು ಇವತ್ತು ಕಾರ್ತಿಕ್ ಅಂತ ಡ್ರೈವರ್ ಇದ್ದಾರೆ, ಅವರು ಇವ್ರನ್ನ ಅಪ್ರೋಚ್ ಮಾಡ್ತಾರೆ. ಅದಾದ ನಂತರ ಈ ಸಿಡಿಗಳು ಅವ್ರಿಗೆ ಕಸ್ಟಡಿಗೆ ಬರುತ್ತೆ, ನನ್ನ ಹತ್ರ ಇರಲಿ ಅಂತ ತಗೋತಾರೆ. ಅದಾದಮೇಲೆ ಇವರು ಸಾಕಷ್ಟು ಪ್ರೆಸ್ ಮೀಟ್ಗಳು ಮಾಡಿ, ನನ್ನ ಹತ್ರ ಸಿಡಿ ಇದೆ, ಸಂದರ್ಭ ಬಂದಾಗ ನಾನು ಬಿಡ್ತೀನಿ, ಸಂದರ್ಭ ಬಂದಾಗ ಬಳಸ್ಕೋತೀನಿ, ಇವ್ರ ಮೇಲೆ ಇಂತಿಂಥ ಸಿಡಿಗಳೇ ಇದೆ ಅಂತೇಳಿ ಭಾಳಷ್ಟು ಸ್ಪಷ್ಟವಾಗಿ ಅನೇಕ ಮಾಧ್ಯಮಗಳಿಗೆ, not one R to, ಅನೇಕ ಮಾಧ್ಯಮಗಳಿಗೆ ಅವರೇ ಸಂದರ್ಶನವನ್ನು ಕೊಟ್ಟು ಹೇಳಿದ್ದಾರೆ. ಇದಕ್ಕೆ ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದು, ಕುಮಾರಸ್ವಾಮಿರವ್ರನ್ನ ಕಳೆದ 4 ತಿಂಗಳ ಹಿಂದೆ ದೇವರಾಜೇಗೌಡರು ಭೇಟಿಯಾಗಿದ್ದರು. ಅವರು ಇವ್ರ ಹತ್ರ ಇರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ಹಂಚಿಕೆ ಮಾಡ್ಕೊಂಡಿದ್ದಾರೆ. ಅದೇ ಥರ ವಿಜೇಂದ್ರರವ್ರನ್ನ ಭೇಟಿಯಾಗಿದ್ದರು, ಈ ಮಾಹಿತಿಯನ್ನು ವಿಜೇಂದ್ರರವ್ರ ಜೊತೆ ಹಂಚಿಕೆ ಮಾಡ್ಕೊಂಡಿದ್ದಾರೆ. ಅದೇ ಥರ ಆರ್ ಅಶೋಕ್ರವ್ರನ್ನ ಭೇಟಿಯಾಗಿದ್ದರು, ಆರ್ ಅಶೋಕ್ರ ಜೊತೆ ಈ ಮಾಹಿತಿಯನ್ನು ಹಂಚಿಕೆ ಮಾಡ್ಕೊಂಡಿದ್ದಾರೆ. ಇದಾದಮೇಲೆ ಚುನಾವಣಾ ಪೂರ್ವದಲ್ಲಿ ಪ್ರೀತಮ್ ಗೌಡರವರು ನಾನು ಯಾವ ಕಾರಣಕ್ಕೂ ಹಾಸನದಲ್ಲಿ ಅಲ್ಲಿರ್ತಕ್ಕಂಥ ಜೆಡಿಎಸ್ ಕ್ಯಾಂಡಿಡೇಟ್ಗೆ ನಾನು ಪ್ರಚಾರ ಮಾಡೋದಿಲ್ಲ ಅಂತ ಹೇಳಿದ ಮೇಲೆ ಇದೇ ಕುಮಾರಸ್ವಾಮಿರವರು ಪ್ರೀತಮ್ ಗೌಡರನ್ನ ಕರೆಸ್ಕೊಂಡು ಮನೆಯಲ್ಲಿ ಮಾತುಕತೆ ಮಾಡಿದ್ರು. ಏನು ಮಾತುಕತೆ ಮಾಡಿದ್ರು, ಏನಕ್ಕೆ ಮಾಹಿತಿಯನ್ನು ಆಚೆ ಬಿಡಲಿಲ್ಲ ಅಂತ ಕುಮಾರಸ್ವಾಮಿರವರು ಹೇಳಬೇಕು. ಇವತ್ತು ಡಿ.ಕೆ. ಶಿವಕುಮಾರ್ ಮೇಲೆ ಅಲಿಗೇಷನ್ ಮಾಡೋದಲ್ಲ. ಈ ಎಂಟೈರ್ ಘಟನೆ ಹಿಂದೆ ನೀವೇ ಇದರಲ್ಲಿ ಸೂತ್ರಧಾರಿಕೆಯನ್ನು ವಹಿಸಿಕೊಂಡು, ನೀವೇ ಇದರ ಎಲ್ಲ ಮಾಹಿತಿಯನ್ನು ಇಟ್ಕೊಂಡು ಇವತ್ತು ತಿದ್ದುವಂಥದ್ದು ಅಥವಾ ವಿಷಯವನ್ನು ಬೇರೆ ಕಡೆ ಡೈವರ್ಟ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ. ನಾನು ಕುಮಾರಸ್ವಾಮಿ ಅವ್ರಿಗೆ ಹೇಳ್ತೇನೆ, ದಯಮಾಡಿ ನೀವೊಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ, ನೀವು ಒಬ್ಬ ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಕೆಲಸವನ್ನು ಮಾಡಿದ್ದೀರಾ, ನಿಮ್ಮ ಕುಟುಂಬದ ವ್ಯತ್ಯಾಸಗಳಿಗೋಸ್ಕರ ಬೇರೆಯವ್ರನ್ನ ಇದರಲ್ಲಿ ತರುವಂಥ ಪ್ರಯತ್ನವನ್ನು ಮಾಡಬೇಡಿ. ಅನವಶ್ಯಕವಾಗಿ ಡಿ.ಕೆ. ಶಿವಕುಮಾರ್ ಅವರ ಹೆಸರನ್ನು ತರುವಂಥ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಾ.